ಪ್ರಶ್ನೆ ಪತ್ರಿಕೆಗಳು. ಸೊ ಆಲ್ರೆಡಿ ನಾನು ಕನ್ನಡ, ಹಿಂದಿ ಮತ್ತು ಸಮಾಜದಲ್ಲಿನೂ ಕೂಡ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಇವಾಗ ನಿಮ್ಮ ಇಪ್ಪತ್ತೈದು ಸೆಪ್ಟೆಂಬರ್ಗೆ ನಡೀತಕ್ಕಂಥ ಇಂಗ್ಲೀಷ್ನ ಅರ್ಧವಾರ್ಷಿಕ ಪರೀಕ್ಷೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಎಸ್ ಎಸ್ ಎಲ್ ಸಿ ಅವರಿಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಸಹಿತ ಹಾಕಿದ್ದೀನಿ. ಆಲ್ರೆಡಿ ನಾನು ಕನ್ನಡ ಕ್ವಶನ್ ಪೇಪರ್ ಹಾಕಿದ್ದೀನಿ, ಸೊ ಅದನ್ನು ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಹಿಂದಿ ಹಾಕಿದ್ದೀನಿ, ಎಸ್ ಎಸ್ ಕೂಡ ಹಾಕಿದ್ದೀನಿ. ಇವಾಗ ಇಂಗ್ಲೀಷ್ ಇದೆ. ಸೊ ಸೈನ್ಸ್ ಮತ್ತು ಮ್ಯಾಥ್ಸು ಬೇಗನೆ ಲೈನ್ ಅಪ್ ಮಾಡ್ತೀನಿ, ಅದನ್ನು ಸಹಿತ ನೋಡಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇವೆಲ್ಲ ಮಾಡೆಲ್ ಆಗಿರ್ತವೆ, ಬಟ್ ಇಲ್ಲಿಂದ ಕ್ವಶನ್ಸ್ಗಳು ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಇದೆ. ಫಸ್ಟ್ ಮೇನ್ಸಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿರ್ತಕ್ಕಂಥ ನಾಲ್ಕು ಪ್ರಶ್ನೆಗಳಿರ್ತವೆ. ಅವುಗಳನ್ನು ಆಯ್ಕೆ ಮಾಡಿ ಏನು ಮಾಡಬೇಕು, ಅಲಾಂಗ್ ವಿತ್ ಅಲ್ಫಾಬೆಟ್ ಲೆಟರ್ ಅಂದರೆ ಅದರ ಕ್ರಮಾಕ್ಷರದೊಂದಿಗೆ ಬರಿಬೇಕು. ಫಸ್ಟ್ ಒನ್ ನೋಡಿ, ಕ್ವಶನ್ ಟ್ಯಾಗ್ಗೆ ಕೊಟ್ಟಿರ್ತಕ್ಕಂಥ sentence Harsha sings devotional songs ಅಂತ ಇದೆ. Answer doesn't she is the right answer. ಸೆಕೆಂಡದಲ್ಲಿ I am highly grateful to you ಅಂತ ಇದೆ. ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಅಂತ ಕೇಳಿದ್ರು, ಅದರಲ್ಲಿ ಬಿ ಎಕ್ಸ್ಪ್ರೆಸಿಂಗ್ ಗ್ರ್ಯಾಟಿಟ್ಯೂಡ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ದಲ್ಲಿ ಇರ್ತಕ್ಕಂಥದ್ದು ವಾಕ್ಯ ಇದೆ, ಇಫ್ ಕ್ಲಾಸ್ಗಳನ್ನು ಚೂಸ್ ಮಾಡಿ ಏನು ಮಾಡಬೇಕು, ಗಿವನ್ ಅಲ್ಟರ್ನೇಟಿವನ್ನು ರಿರೈಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಆನ್ಸರ್ ಬರಿಬೇಕಿತ್ತು, ವುಡ್ have bought ಅಂತಕ್ಕಂಥದ್ದು ಇತ್ತು. If my father had given the money I would have bought it ಅಂತಕ್ಕಂಥದ್ದು ಆಗಬೇಕು. ಫೋರ್ತ್ ಮೇನ್ದಲ್ಲಿ ಇರ್ತಕ್ಕಂಥದ್ದು ಇನ್ಫಿನಿಟ್ ಯಾವುದು ಅಂತ ಕೇಳಿದರೆ, ಸೊ ಕೊಟ್ಟ ಸೆಂಟೆನ್ಸಲ್ಲಿ it means no I am going to market to purchase ಬುಕ್ಕಲ್ಲಿ ಟು ಪರ್ಚೇಸ್ ಅಂತಕ್ಕಂಥದ್ದು ಏನಿದೆಪ್ಪ ಅಂತಂದರೆ ಇನ್ಫಿನಿಟ್ ಆಗ್ತದ. ಇನ್ನು ನೆಕ್ಸ್ಟ್ do as ಡೈರೆಕ್ಟೆಡ್ಗೆ ಬರೋಣ. ಹನ್ನೆರಡು ಕ್ವಶನ್ಸ್ಗಳು ಬರ್ತಾವ. ಸೊ ತಲಾ ಒಂದಕ್ಕೆ ಒಂದಂಕ. ಸೊ ಟೋಟಲಿ ನೀವು ಹನ್ನೆರಡು ಮಾರ್ಕ್ಸ್ಗಳನ್ನ ಪಡಿತೀರಿ. Fifth question, which one of the following words has monosyllable ಅಂತ ಇದೆ. ಸೊ ಸ್ಕೂಲ್ ಅಂತಕ್ಕಂಥದ್ದು ಒಂದು ಮೋನೋಸಿಲಾಬಲ್ಗೆ ಅಥವಾ ಒನ್ ಸಿಲಾಬಲ್ಗೆ ಆಗ್ತದ. Example. Second, Don Anselmo was an person ಅಂತಿದೆ, ಹಾನರ್ ಇದೆ, ಇದ್ರದ್ದು ಕರೆಕ್ಟ್ ಫಾರ್ಮ್ ಕೇಳಿದ್ರು, ಹಾನರೇಬಲ್ ಅಂತಕ್ಕಂಥದ್ದು ಆಗಬೇಕು. Next frame W H question ಮಾಡಬೇಕಾಗಿತ್ತು. His classmates looked at him with respect. His ಕ್ಲಾಸ್ಮೇಟ್ಗೆ W H question ಅನ್ನು ಮಾಡಿದಾಗ who looked at him with respect ಅಂತಕ್ಕಂಥದ್ದು ಆನ್ಸರ್ ಬರಬೇಕು. ನೆಕ್ಸ್ಟ್ ಕೊಲೊಕೇಟಿವ್ ವರ್ಡ್ಗಳನ್ನು ಬರ್ಲಿಕ್ಕೆ ಹೇಳಿದ್ದಾರೆ. ಎದಲ್ಲಿ ಕ್ವಿಕ್ ಅದ, ಸೊ ಬಿ ಅಲ್ಲಿ ಸಾಂಗ್ ಇತ್ತು, ಡಿಸಿಷನ್ ಇತ್ತು, ಪ್ಲೇ ಇತ್ತು, ಥಿಂಗ್ ಇತ್ತು. ಸೊ ಕ್ವಿಕ್ ಡಿಸಿಷನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಕರೆಕ್ಟ್ ಪ್ರಿಪೋಸಿಷನ್ ಕೇಳಿದ್ದಾರೆ. ಅದರಲ್ಲಿ the bridge was built dash the river ಅಂತ ಇದೆ, ಅಕ್ರಾಸ್ ಅನ್ನೋದು ಪ್ರಿಪೋಸಿಷನ್ ಬರಬೇಕು. ಟೆಂತಲ್ಲಿ he quickly gave her mother's phone number ಅಂತ ಇದೆ. ಕ್ವಿಕ್ಲಿ ಕೇಳಿದ್ದಾರೆ, ಕ್ವಿಕ್ಲಿ ಅನ್ನೋದು ಅಡ್ವರ್ಬ್ ಆಗ್ತದೆ. ನೆಕ್ಸ್ಟ್ ಆರ್ಟಿಕಲ್ ಕೇಳಿದ್ರು, Mister Raghav is dash M A in music ಅಂತ ಕೇಳಿದ್ರು, ಆ್ಯನ್ ಅಂತಕ್ಕಂಥದ್ದು ಕರೆಕ್ಟ್ ಆರ್ಟಿಕಲ್ ಬರಿಬೇಕು. ಇನ್ನು ಅಪ್ರೋಪ್ರಿಯೇಟಿವ್ ವರ್ಬ್ ಫಾರ್ಮ್ ಇದೆ. The students dash when I went to the class yesterday, be plus study ಇತ್ತು. ಸೊ ಅದು ವೇರ್ ಸ್ಟಡಿಂಗ್ ಅಂತಕ್ಕಂಥದ್ದು ಉತ್ತರ ಅಲ್ಲಿ ಬರಬೇಕು. ಇನ್ನು ನೆಕ್ಸ್ಟ್ ಮೇಕೌಟ್ ಇದೆ. ಇದನ್ನು ಏನು ಮಾಡಿದ್ದಾರೆ? Use in your own sentence ಅಂತ ಕೇಳಿದರು. ಟು ಅಂಡರ್ಸ್ಟ್ಯಾಂಡ್ ಸಮಥಿಂಗ್ ಅಂತಕ್ಕಂಥದ್ದು ಅದು ಏನಾಗ್ತದಪ್ಪ ಅಂದ್ರೆ ಅದ್ರ ಮೀನಿಂಗ್ ಬರ್ತದ. ಅದನ್ನು ಹೇಗೆ ಬರಿಬೋದು? I could not make out what he was saying ಅಂತಕ್ಕಂಥದ್ದು ಬರಿಬೇಕು. ಇನ್ನು ಕರೆಕ್ಟ್ ಆಗಿರ್ತಕ್ಕಂಥ ಹೋಮೋಫೋನ್ ಕೇಳಿದ್ರು. ಸೈಟ ಸೈಟಲ್ಲಿ ಇರ್ತಕ್ಕಂಥದ್ದು Ooty is a beautiful sight in south of India, S I G H T sight ಅಂತಕ್ಕಂಥದ್ದು ಬರಿಬೇಕಿತ್ತು. ಇನ್ನು ಪ್ಯಾಸಿವ್ ವಾಯ್ಸ್ಗೆ ಟ್ರಾನ್ಸ್ಲೇಟ್ ಮಾಡಿ ಸೆಂಟೆನ್ಸ್ ಇತ್ತು. I have planted a tree on my birthday ಅಂತ ಇದೆ. ಸೊ ಏನಾಗ್ತದ? A birth a tree has been planted by me on my birthday. ಇನ್ನು ನೆಕ್ಸ್ಟ್ ಸೆಂಟೆನ್ಸನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಟ್ರಾನ್ಸ್ಲೇಟ್ ಮಾಡಬೇಕು. ಸೆಂಟೆನ್ಸ್ ಇತ್ತು, Bengaluru is the most populated city in Karnataka. ಅದು ಹೇಗೆ ಬರಿಬೋದು? No other city in Karnataka is populated than Bengaluru, or Bengaluru is more populated than any other city in Karnataka. ಇನ್ನು ಎಡಿಟ್ಗೆ ಬರೋದಾದರೆ ಸೆಂಟೆನ್ಸ್ ಇತ್ತು, the old man removed his hat and gloves slow and carefully when he handed his thing to the boy who stood obediently behind him. Adverbial form correct ಮಾಡಂತ ಹೇಳಿದರೆ ಸ್ಲೋ ಇದ್ದಿದ್ದು ಸ್ಲೋಲಿ ಬರಿಬೇಕು. ಇನ್ನು ಪ್ಲೂರಲ್ ಮಿಸ್ಟೇಕ್ ಅಂತ ಕೇಳಿದರೆ ಥಿಂಗ್ ಇದ್ದಿದ್ದು ಥಿಂಗ್ಸ್ ಅಂತಕ್ಕಂಥದ್ದು ಬರಿಬೇಕು. ಇನ್ನು ಎರಡು ಮಾರ್ಕ್ಸಿನ ಏಳು ಕ್ವಶನ್ಸ್ ಇರ್ತಾವ. ಸೊ ಫಸ್ಟ್ ಇತ್ತು, Ambedkar had a great thirst for books when he was a student, explain. ಏನು ಆನ್ಸರ್ ಬರಿಬಹುದು? Ambedkar bought books by curtailing his daily needs. When he was in New York, he is said to have purchased two thousand old books at the time of Second Round Table Conference in London. He bought plenty of books. He needed thirty-two boxes to send them to India. Next question, the Constitution is a fundamental document. What does it define ಅಂತ ಕೇಳಿದ್ದಾರೆ. The Constitution is a fundamental document which defines the position and powers of the three organs of the state, the legislature, the executive and the judiciary. Twenty, how did the truck driver help Baleshwar ಅಂತ ಇದೆ. ನೋಡಿ, Baleshwar had begun to lose hope because no one stopped to help him. After a few minutes, a middle-aged tempo truck driver stopped his vehicle. He and Baleshwar took Roma to a nearby hospital. After the basic first aid, the truck driver took her to Divine Multi-Speciality Hospital. On the way to the hospital, the truck driver lent his mobile phone to Baleshwar so that he could call Roma's brother ಅಂತಕ್ಕಂಥದ್ದನ್ನ ಬರಿಬೇಕಿತ್ತು. ಟ್ವೆಂಟಿ ಫಸ್ಟ್ ಕ್ವಶನ್ಗೆ ಹೋಗೋಣ. How can you say that Don Anselmo was a man of principles?
Answer: Don Anselmo was a man of principles. When the Americans offered him twice the money, two thousand four hundred dollars, Don Anselmo refused to accept it. It was because he had agreed to sell his property for twelve hundred dollars. Next question. The speaker says that mercy is twice blessed. What does she mean by this? Answer. The speaker says that mercy brings blessings in two ways. The person who shows mercy is blessed. The person who receives mercy is also blessed. twenty-third ಅಲ್ಲಿ, why did the students be marching? How was it an unusual march? Answer. The students were marching to give a notice to collector. That was an unusual march because there were no slogans, no shouts. They marched silently. Or question ಇದೆ, why were Babu and Manju disappointment with the students march ಅಂತ ಇದೆ. Babu and Manju were a little bit disappointed because there was no slogans, no shouts and no violence. Next question twenty-four. What does Don Anselmo say about the view from the top of Mount Everest? Answer. Dolma says that only an investor can feel and understand the beauty of the view, but it can, can't be described in words. It was much more breathtaking than she could ever have imagined. Next ಇದೆ, give an account of Dicky Dolma's hardship ಅಂತ ಕೇಳಿದ್ದಾರೆ. So Dicky Dolma was a born in poor family. He she lost her mother when she was just eleven years old, and soon she lost her elder brother too. She had experienced hardship of life at her early age. She suffered a lot and she is not financially sound. Three marks questions ದಲ್ಲಿ ಕೇಳಿದ್ದಾರೆ, narrate Swami dreadful experience when he was laying under the bench. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು, ಇದನ್ನು ಸ್ವಲ್ಪ ನೋಡ್ಕೊಡ್ರಿ. ಟ್ವೆಂಟಿ ಸಿಕ್ಸ್ ಅಲ್ಲಿ the song of ಇಂಡಿಯಾದು ಸಮರಿಗಳನ್ನು ಕೇಳಿದ್ದಾರೆ. ಅದರಲ್ಲಿತ್ತು describe the vision of future India mentioned in the poem the song of India. Very ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಅಂತಾನೆ ಹೇಳ್ಬೋದು. ಇನ್ನು ಆರ್ ಸಿಗಳನ್ನು ನೋಡೋಣ. ಸೊ ಟೋಟಲಿ ನಾಲ್ಕು ಆರ್ ಸಿಗಳಿರ್ತವೆ, ಹನ್ನೆರಡು ಮಾರ್ಕ್ಸ್ಗೆ ಬರ್ತದೆ. ಇಪ್ಪತ್ತೆರಡನೇ ಕ್ವಶನ್ದಲ್ಲಿತ್ತು, whom can I call he asked quickly. I ಅಂದರೆ Baleshwar Mishra. What made the speaker has quickly? Baleshwar quickly asked because her thought she should blank out once more ಅಂತ ಇದೆ. Next, whom did he call? He called Roma's brother Dinesha.
ಟ್ವೆಂಟಿ ಏಯ್ಟಲ್ಲಿ I argued with him but it was useless. Who is speaker? Narrator ಅಥವಾ ಸ್ಟೋರಿ ಟೆಲ್ಲರ್ ಅಥವಾ ಆಥರ್ ಬರಿಬೋದು. What a speakers argument ಇದೆ. When does him refer to? Him ಅಂದರೆ ಡಾನ್ ಅನ್ಸೆಲ್ಮೋ. ನೆಕ್ಸ್ಟ್ ಟ್ವೆಂಟಿ ನೈನಲ್ಲಿ you think you are wiser than newspaper. Who says you? Swami. What was the newspaper? About the bravery of a village lad ಇದೆ. Next what I made the speaker say so ಅಂತ ಇತ್ತು. ಲಾಸ್ಟ್ ಆರ್ ಸಿಲಲ್ಲಿ you cannot put a fence around the plant ಅಂತಕ್ಕಂಥದ್ದಿದೆ. So ಇದು ಕೂಡ ವೆರಿ ಈಸಿಯಾಗಿರ್ತಕ್ಕಂಥ ಒಂದು ಎಸ್ ಆರ್ ಸಿ ಸಾಲು ಇತ್ತು. ಇನ್ನು ಪ್ರೊಫೈಲ್ಗಳನ್ನು ಬರೀತಕ್ಕಂಥದ್ದಿದೆ. ಆಲ್ರೆಡಿ ಕೊಟ್ಟಿರ್ತಕ್ಕಂಥ ಕ್ಲೂಸನ್ನು ನೋಡಿಕೊಂಡು ಪ್ಯಾರಾಗ್ರಾಫಲ್ಲಿ ರೈಟನ್ನು ಮಾಡಬೇಕು. ಇಲ್ಲಿರ್ತಕ್ಕಂಥ age, qualification, occupation, hobbies, awards, reason for popularity ಅಂತ ತಗೊಂಡು ಈ ಥರ ನೀವೇನು ಮಾಡ್ಬೋದಾಗಿತ್ತಪ್ಪ ಅಂದರೆ ಒಂದು ನೀಟಾಗಿರ್ತಕ್ಕಂಥ ಪ್ರತಿಯೊಂದನ್ನು ಒಂದು ಸಾಲುಗಳಲ್ಲಿ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಮೂವತ್ತೆರಡನೇ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಕಥೆಯ ಕ್ಲೂಸ್ ಇದ್ದಾವೆ, ಸುಳಿವುಗಳಿದ್ದಾವೆ. ಅದನ್ನು ಆಧರಿಸಿ ಒಂದು ಚಿಕ್ಕದಾದ ಅರ್ಥಬದ್ಧವಾದ ಒಂದು ಕಥೆಯನ್ನು ಕೊಟ್ಟು ಲಾಸ್ಟ್ ಅದಕ್ಕೆ ಹೆಡ್ಡಿಂಗ್ ಸಹಿತ ಕೊಡ್ಬೋದು, ವ್ಯಾಲ್ಯೂಗಳನ್ನು ಬರಿಬೋದು. ಬಟ್ ಇದರಲ್ಲಿ ಲ್ಯಾಂಗ್ವೇಜ್ ಅಕ್ಯುರಸಿ ಮತ್ತು ನಿಮ್ಮ ಒಂದು ಸೆಂಟೆನ್ಸ್ ಫಾರ್ಮೇಷನ್ ರೈಟ್ ಆಗಲೇಬೇಕು, ಆವಾಗ ಮಾತ್ರ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇಲ್ಲಿ ಥ್ರಸ್ಟಿ ಡವ್ ಬಗ್ಗೆ ಇರ್ತಕ್ಕಂಥ ಒಂದು ಸ್ಟೋರಿ ಇತ್ತು. ನೆಕ್ಸ್ಟ್ ನೋಡೋಣ ಪಿಕ್ಚರ್ ರೀಡಿಂಗ್. ಸೊ ಇಲ್ಲಿ ಪಿಕ್ಚರ್ ಕೊಟ್ಟಿದ್ದಾರೆ. ಇದನ್ನು ಸಿಂಪಲ್ ಆಗಿರ್ತಕ್ಕಂಥ ಸೆಂಟೆನ್ಸಲ್ಲಿ ಒಂದು ನಾಲ್ಕು ಸಾಲುಗಳಲ್ಲಿನೂ ಕೂಡ ನೀವೇನು ಮಾಡ್ಬೋದಪ್ಪ ಅಂದರೆ ಬರಿಬೋದು. ಡಿಸ್ಕ್ರಿಪ್ಷನನ್ನು ಮಾಡಿದರೆ ಅಂಕಗಳನ್ನು ಕೊಡ್ತಾರೆ. It's a very easy ಆಗಿರ್ತಕ್ಕಂಥದ್ದೇ ಇತ್ತು. ಪದ್ಯ ಸೊ ಇದೇ ಬರ್ತದ. The ಥ್ರಾನ್ಡ್ the ಕಿಂಗ್ಸ್ವರೆಗೆ ನಾಲ್ಕು ಅಂಕ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. The throned monarch better than his crown, his sceptre shews the force of temporal power, the attribute to awe and majesty, wherein doth sit the dread and fear of kings ಅಂತಕ್ಕಂಥದ್ದು ಇತ್ತು. ಇನ್ನು ಹಂಡ್ರೆಡ್ ಪ್ಯಾಸೇಜ್ ಇರ್ತದೆ. ಇದ್ರೆ ವೆರಿ ಈಸಿಯಾಗಿರ್ತಕ್ಕಂಥ ಕ್ವಶನ್ಸು, ಇದ್ರಲ್ಲಿ no problem, very very important. ಇನ್ನು ಮೂವತ್ತಾರರಲ್ಲಿ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಟ್ರೀದು ನಾಲ್ಕು ಮಾರ್ಕ್ಸಿಗೆ ಸಮರಿ ಕಡ್ಡಾಯವಾಗಿ ಬರ್ತದೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ನಾಲ್ಕಕ್ಕೆ ನಾಲ್ಕು ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಅಥವಾ ಇಲ್ಲಿ the S the song of ಇಂಡಿಯಾದಲ್ಲಿರ್ತಕ್ಕಂಥ ಪ್ರಶ್ನೆ ಇದು ಅಂತ, ಇದು ವಿ ಕೆ ಗೋಕಾಕ್ ಅವರು ಬರೆದಿರ್ತಕ್ಕಂಥ. ಸೊ ಇದು ಕೂಡ ನಿಮ್ಗೆ ಏನು ಮಾಡ್ಬೋದು, ಬರ್ಬೋದು. ಇನ್ನು ವಿಶೇಷವಾಗಿರ್ತಕ್ಕಂಥ ಇಲ್ಲಿ ಕೋವಿಡ್ ನೈನ್ಟೀನ್ ಬಗ್ಗೆ ಇರ್ತಕ್ಕಂಥ ಒಂದು ಎಸ್ ಎಸ್ ಎ ಇದೆ. ಸೊ ಅದನ್ನು ಕೂಡ ಭಾಳ ಸಿಂಪಲ್ ಆಗಿರ್ತಕ್ಕಂಥ ಪಾಯಿಂಟ್ಸ್ಗಳಲ್ಲಿ ನೀವೇನು ಮಾಡ್ಬೋದು, ಬರಿಬೋದು. ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ನೀವು ಚೆನ್ನಾಗಿ ಪ್ರಿಪರೇಷನನ್ನು ಮಾಡಿಕೊಡ್ರಿ. ಇಲ್ಲಾಂದರೆ ಏರ್ ಪೊಲ್ಯೂಷನ್ ಅಂತ ಇದೆ ನೋಡಿ, ಏರ್ ಇದೆ, ವಾಟರ್ ಇದೆ, ನಾಯ್ಸ್ ಇದೆ.
ಏರ್, ವಾಟರ್, ನಾಯ್ಸ್ ಈ ಮೂರರಲ್ಲಿ ಒಂದಂತನೂ ಕೂಡ ಪಾಪ್ಯುಲೇಷನ್ ಎಕ್ಸ್ಪ್ಲೋಸನ್, ಪರಿಸರ ಮಾಲಿನ್ಯದ ಬಗ್ಗೆ ನಿಮಗೆ ಪ್ರಶ್ನೆಗಳು ಬರ್ತವೆ. ಅದನ್ನು ನೀವೇನು ಮಾಡ್ಬೋದಪ್ಪ ಅಂದರೆ ಬರಿಬೋದು. ತುಂಬ ಈಸಿಯಾಗಿರ್ತಕ್ಕಂಥ ಒಂದು ನಿಬಂಧ ಇತ್ತು. ಇನ್ನು ಪತ್ರ ಇದೆ ನೋಡಿ, ಏನಿದೆ, ನೀವು ರವಿ ಅಥವಾ Rani, tenth standard, K R C R Salahalli, ಬೆಳಗಾವಿಯ ಸ್ಟೂಡೆಂಟ್ ಅಂತ ತಿಳ್ಕೊಂಡು ನಿಮ್ಮ ಫಾದರ್ಗೆ ಲೆಟರ್ ಬರಿ ಅಂತ ಹೇಳಿದ್ದಾರೆ. About your preparation for district level sports ಬಗ್ಗೆ ಕೇಳಿದ್ದಾರೆ. ಸೊ ಫಸ್ಟ್ ಬರಿಬೇಕಾದ್ರೆ ಫ್ರಾಮ್ ಅಡ್ರೆಸ್ ಹಾಕಬೇಕು. ಆಲ್ರೆಡಿ ಮೇಲೆ ಕೊಟ್ಟಿದ್ರು, ರವಿ ಅಥವಾ Rani, tenth standard, K R C R Salahalli, Belagavi, ಇಷ್ಟು ಬರಿಬೇಕು. ಬರೀತಕ್ಕಂಥ ಡೇಟ್ ಹಾಕೊಡ್ರಿ. ಡಿಯರ್ ಫಾದರ್ಗೆ ಬರಿ ಅಂದರೆ ಫಾದರ್ ಬರಿಬೇಕು. ಲೆಟರ್ ಆಫ್ the ಬಾಡಿಯಲ್ಲಿ ಡಿಸ್ಟಿಕ್ ಲೆವೆಲ್ ಸ್ಪೋರ್ಟ್ಸ್ಗೆ ನಿಮ್ಮ ಪ್ರಿಪ್ರೇಷನ್ ಹೇಗಿದೆ ಅಂತ ಬರೆದು ಸೊ ಲಾಸ್ಟ್ ಕನ್ಕ್ಲೂಷನನ್ನು ಮಾಡಿದರೆ ಸೊ ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾರ್ಕ್ಸ್ ಕೊಡ್ತಾರೆ. ಓಕೆನಾ? ಇನ್ನೊಂದು ಲೆಟರ್ ಇದೆ, ಯಾರಿಗೆ ಬರಿಬೇಕು? ಗ್ರಾಮ ಪಂಚಾಯತ್ ಪಿ ಡಿ ಒಗೆ. ಏನು? Requesting him to supply drinking water in your area. So first already ಕೊಟ್ಟಿದ್ದಾರೆ, Ravi Rani, K R C R school, Salahalli, Belagavi. ಅದನ್ನು ಬರೆದು ಡೇಟ್ ಹಾಕಬೇಕು. ಫ್ರಾಮ್ ಅಡ್ರೆಸ್ ಆಯಿತು. ಇನ್ನು ಟು ಅಡ್ರೆಸ್ ಯಾರಿಗೆ ಕೇಳಿದರು? The P D O, ಗ್ರಾಮ ಪಂಚಾಯತ್, ಯಾರಿಗೆ? ಸಾಲಹಳ್ಳಿ. ಓಕೆನಾ? ಅದೇ ಒಂದು ಶಾಲೆ ಊರಿನ ಪಿ ಡಿ ಒಗೆ ಬರೀರಿ, ನಿಮ್ಮ ಊರದ ಅಂತ ತಿಳ್ಕೊಂಡು. ಇನ್ನು ಫಸ್ಟ್ ಸಾಲ್ಯುಟೇಷನ್ ಕೊಡ್ತೀರಿ, ರಿಸ್ಪೆಕ್ಟೆಡ್ ಸರ್, ಸಬ್ಜೆಕ್ಟ್ ಬರಿತೀರಿ. ಲೆಟರ್ ಆಫ್ the ಬಾಡಿಯಲ್ಲಿ ಅದನ್ನು ಕಂಪ್ಲೀಟ್ ಆಗಿರ್ತಕ್ಕಂಥ ನಿಮ್ಮ ಏರಿಯಾದಲ್ಲಿ ನೀರು ಶಾರ್ಟೇಜ್ ಇದೆ ಅಂತ ತೋರಿಸ್ತೀರಿ. ಲಾಸ್ಟ್ ಥ್ಯಾಂಕಿಂಗು ಅಂತ ಬರೆದು ಒಂದು ಯುವರ್ಸ್ ಫೇತ್ಫುಲ್ಲಿ ಅಂತ ಬರೆದು ಸಿಗ್ನೇಚರ್ ಹಾಕಿದರೆ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟು ನಾನು S S L C ಇಂಗ್ಲೀಷ್ನಲ್ಲಿ ಏನು ಮಾಡಿದ್ದೀನಿ ಇವತ್ತು, ಒಂದು ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಜೊತೆಗೆ ಸೇರನ್ನು ಮಾಡಿದ್ದೀನಿ. ತುಂಬ ಇಂಪಾರ್ಟೆಂಟ್ ಇತ್ತು. ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದರೆ ಖಂಡಿತವಾಗಿ ಕ್ವಶನ್ಸ್ಗಳು ಮಾತ್ರ ರಿಪೀಟ್ ಆಗ್ತವೆ ಅಂತ ಹೇಳ್ತಾ ನಾನು ಇನ್ನೊಂದು ಹೊಸ.